ಮದ್ವೆ ಅಂದ್ರೆ ಕೇವಲ ಸಂಪ್ರದಾಯವಷ್ಟೇ ಅಲ್ಲ ಅದೊಂದು ಭಾವನೆಗಳ ಕಥೆ ಮಾನಸ ನಮ್ಮ ಪ್ರೀತಿಯ ವಧು ಅವಳಿಷ್ಟದಂತೆ ಯುಗ ಟೆಂಪಲ್ ಆಭರಣಗಳಲ್ಲಿ ಕಂಗೊಳಿಸುತ್ತಿದ್ದಾಳೆ ಗೀತಾ ಆಂಟಿನ ನೋಡಿ ಮಗಳು ಮದ್ವೆಲಿ ಅವ್ರ ಫೇವ್ರೆಟ್ ಕುಂದನ್ ಸೆಟ್ ಧರಿಸಿ ಎಷ್ಟು ಖುಷಿಯಾಗಿದ್ದಾರೆ ನಿಶಾ ಎಷ್ಟೇ ಆದ್ರೂ ಅಕ್ಕನ್ ಮದ್ವೆ ಅಲ್ವಾ ಅವಳು ಹಾಕಿರೋ ಡೈಮಂಡ್ ಸೆಟ್ ತರಾನೇ ಮಿಂಚ್ತಾ ಇದ್ದಾಳೆ ಇನ್ನು ನಮ್ಮ ಮೋಹನ್ ಅಂಕಲ್ ನ ಹೆಮ್ಮೆಯ ನಗು ಮಗಳಿಗೆ ಸರಿಯಾದ ಸಂಗಾತಿನೂ ಹುಡುಕಿದ್ರು ಹಾಗೂ ಹೋಲ್ಸೇಲ್ ಮೇಕಿಂಗ್ ಚಾರ್ಜಸ್ ನಲ್ಲಿ ಅತ್ಯುತ್ತಮ ಆಭರಣಗಳನ್ನು ಖರೀದಿಸಿದ್ರು ತಂದೆಗೆ ಇದಕ್ಕಿಂತ ಹೆಚ್ಚು ಇನ್ನೇನ್ ಬೇಕು ಈ ಪ್ರತಿಯೊಂದು ಅಮೂಲ್ಯವಾದ ಕ್ಷಣಗಳಿಗೆ ಸಾಕ್ಷಿ ನಮ್ಮ ಪ್ರೀತಿಯ ರೀಗಲ್ ಜುವೆಲರ್ಸ್ ಈಗ ನಿಮ್ಮ ಮೆಚ್ಚಿನ ಯು ಐ ಡಿ ಚಿನ್ನಾಭರಣಗಳನ್ನು ಹಾಗೂ ಪ್ರಮಾಣಿತ ಡೈಮಂಡ್ಸ್ ಗಳನ್ನು ಹೋಲ್ಸೇಲ್ ಮೇಕಿಂಗ್ ಚಾರ್ಜಸ್ ಅಲ್ಲಿ ಖರೀದಿಸಿ रीगल ज्वेलर्स बेंगलुरु ना एक आई का होलसेल आभरणा मलिगे